ತಮಿಳುನಾಡಿನ ಕಲ್ಲಕುರಿಚಿ ಕಳ್ಳಭಟ್ಟಿ ದುರಂತ ಅದೆಷ್ಟೋ ಕುಟುಂಬಗಳ ಕಣ್ಣೀರಿಗೆ ಕಾರಣವಾಗಿದೆ. ಈವರೆಗೂ ಈ ದುರಂತ 50ಕ್ಕೂ ಹೆಚ್ಚು ಜೀವಗಳನ್ನ ಬಲಿ ಪಡೆದಿದೆ. ಮೃತರಲ್ಲಿ ಕರುಣಾಪುರಂ ದಲಿತ ಕಾಲೋನಿಯ 34 ನತದೃಷ್ಟರೂ ಸೇರಿದ್ದಾರೆ. ಈ ದುರಂತದ ಆಳವನ್ನ ಕೆದುಕ್ತಾ ಹೋದ ಹಾಗೆ ಬಯಲಾಗ್ತಿರುವ ಸತ್ಯ ಮಾತ್ರ ಇನ್ನೂ ಕರಾಳವಾಗಿದೆ. ಇಂತಹ ಕಳ್ಳಬಟ್ಟಿ ಜಾಲವನ್ನ ದಮನಿಸಬೇಕಿದ್ದ ಮತ್ತು ಅಮಾಯಕ ಜನತೆಯನ್ನ ಕಾಯಬೇಕಾಗಿದ್ದ ಪೊಲೀಸರೇ ಇಲ್ಲಿ ಕಳ್ಳಬಟ್ಟಿ ದಂಧೆಯ ಹಿಂದೆ ನಿಂತಿದ್ರ. ಕಳ್ಳಬಟ್ಟಿ ಜಾಲದೊಂದಿಗೆ ಭ್ರಷ್ಟ ಪೊಲೀಸರು ಕೈ ಜೋಡಿಸಿದ್ದೇ ಇಷ್ಟೊಂದು ದೊಡ್ಡ ಅನಾಹುತಕ್ಕೆ ಕಾರಣ ಆಯ್ತಾ? ಇದೆಲ್ಲವನ್ನು ವಿವರವಾಗಿ ಹೇಳ್ತೀವಿ. ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಕೆಳಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಬೆಲ್ ಬಟನ್ ಒತ್ತಿ. ತಮಿಳುನಾಡಿನ ಕಳ್ಳಬಟ್ಟಿ ದುರಂತದ ಬಗ್ಗೆ the news minute ಪೋರ್ಟಲ್ನ ಶಬೀರ್ ಅಹಮದ್ ಮಾಡಿರುವ ಗ್ರೌಂಡ್ ರಿಪೋರ್ಟ್ ಭಯಾನಕ ಸತ್ಯಗಳನ್ನ ಬಯಲಿಗೆ ತಂದಿದೆ. ದುರಂತದ ಬೆನ್ನು ಹತ್ತಿ ಹೋದಾಗ ಸ್ಥಳೀಯ ಕಳ್ಳಬಟ್ಟಿ ಮಾರಾಟಗಾರ ಮತ್ತು ಪೊಲೀಸರ ನಡುವಿನ ಕರಾಳ ಸಂಬಂಧ ಬಯಲಾಗಿದೆ. ಪೊಲೀಸರು ಕಳ್ಳಭಟ್ಟಿ ಮಾರಾಟವನ್ನ ತಡೆಯೋ ಬದಲು ಬಹಿರಂಗವಾಗಿ ಮಾರಾಟಕ್ಕೆ ಅವಕಾಶ ನೀಡಿದ್ರು ಅನ್ನೋ ಸತ್ಯ ಬಹಿರಂಗ ಆಗಿದೆ. ಆರೋಪಿ ಗೋವಿಂದರಾಜ್ ಅಲಿಯಾಸ್ ಕಣ್ಣುಕುಟ್ಟಿ ಒಬ್ಬನೇ ಹೇಗೆ ಪೊಲೀಸರ ಮೌನ ಸಮ್ಮತಿ ಪಡೆದು ಬೆಳೆದು ಬಿಟ್ಟಿದ್ದ ಅನ್ನೋದು ಈಗ ಕಣ್ಣೆದುರು ತೋರ್ತಿರುವ ಸತ್ಯ. ಅಲ್ಲಿ ಪೊಲೀಸರು ನಡೆಸ್ತಾ ಇದ್ದದ್ದು ತೋರಿಕೆಯ ದಾಳಿಗಳನ್ನ ಮಾತ್ರ. ಆದ್ರೆ ಒಳಗೊಳಗೆ ಅವರ ಬೆಂಬಲ ಆರೋಪಿಗಿತ್ತು. ಕರುಣಾಪುರಂನಲ್ಲಿ ಆತ ದಿನದ 24 ಗಂಟೆನೂ ಅಗ್ಗದ ಮಿಥೆನಾಲ್ ಮಿಶ್ರಿತ ಸಾರಾಯಿ ಪ್ಯಾಕೆಟ್ಗಳ ಮಾರಾಟ ಮಾಡ್ತಿದ್ದ. ಸಣ್ಣ ಪ್ರಮಾಣದ ಅಕ್ರಮ ಮದ್ಯ ಸಾಮ್ರಾಜ್ಯವನ್ನೇ ಆರೋಪಿ ನಿಭಾಯಿಸ್ತಾ ಇದ್ದ. The news minute ನಡೆಸಿದ ತನಿಖೆ ಕಲ್ಲಕುರಿಚಿ ಕಳ್ಳಭಟ್ಟಿ ದುರಂತದ ಮರ್ಮವನ್ನ ಪತ್ತೆ ಹಚ್ಚಿದೆ. ಕರುಣಾಪುರಂ ಮತ್ತು ಇತರ ಪ್ರದೇಶಗಳಲ್ಲಿನ ಜನರಿಗೆ ಈ ಅಗ್ಗದ ದರದ ಪ್ಯಾಕೆಟ್ ಸಾರಾಯಿ ಒಂದು ಆಕರ್ಷಣೆ ಆಗಿತ್ತು. ದಿನದ 24 ಗಂಟೆನೂ ಸಿಗತ್ತೆ ಅನ್ನೋದು ಅದಕ್ಕೆ ಮತ್ತೊಂದು ಕಾರಣ ಆಗಿತ್ತು. ತಮಿಳುನಾಡು ರಾಜ್ಯ ಮಾರಾಟ ನಿಗಮದ ಅಧಿಕೃತ ಮದ್ಯಕ್ಕಿಂತ ಕಣ್ಣುಕುಟ್ಟಿಯ ಅಕ್ರಮ ಸಾರಾಯಿ ಪ್ಯಾಕೆಟ್ಗಳನ್ನೇ ಅಲ್ಲಿನ ಅಮಾಯಕ ಜನ ಹೆಚ್ಚು ಇಷ್ಟಪಡ್ತಾ ಇದ್ರು. ಕಣ್ಣುಕುಟ್ಟಿಯ ವ್ಯಾಪಾರ ನಸುಕಿನ 3 ಗಂಟೆಗೆ ಆರಂಭ ಆಗ್ತಾ ಇತ್ತು. ಬೆಳಗ್ಗೆ ಬೇಗನೆ ಕೆಲಸಕ್ಕೆ ತೆರಳ್ತಾ ಇದ್ದವರಿಗೆ ಅದೇ ಮೊದಲ ಸ್ಟಾಪ್ ಆಗಿತ್ತು. ಕರುಣಾಪುರಂ 6168 ಜನಸಂಖ್ಯೆಯನ್ನ ಹೊಂದಿದ್ದು 1500 ಕುಟುಂಬಗಳಿವೆ. ಹೆಚ್ಚಿನವರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರು, ದಿನಕೂಲಿ ಕಾರ್ಮಿಕರು. ಅವರ ಒಂದು ದಿನದ ಗಳಿಕೆ ಸರಾಸರಿ 300ರಿಂದ 500 ರೂಪಾಯಿ. ಕಡಿಮೆ ಆದಾಯದ ಈ ಜನ 135ರಿಂದ 175 ರೂಪಾಯಿ ಬೆಲೆಯಲ್ಲಿ ಟಾಸ್ಮ್ಯಾಕ್ ಅಂಗಡಿಯಲ್ಲಿ ಮಾರಾಟವಾಗುವ ಮದ್ಯಕ್ಕಿಂತ 60ರಿಂದ 70 ರೂಪಾಯಿಗಳಿಗೆ ಸಿಗ್ತಾ ಇದ್ದ ಕಣ್ಣುಕುಟ್ಟಿಯ ಪ್ಯಾಕೆಟ್ ಸಾರಾಯಿಯನ್ನೇ ಸೇವಿಸ್ತಾ ಇದ್ರು. ದುರಂತದ ಬಳಿಕ ಅದನ್ನೀಗ ಕರುಣಾಪುರಂ ನಿವಾಸಿಗಳು ಹೇಳ್ತಿದ್ದಾರೆ. ಈ ಪ್ರದೇಶಗಳಲ್ಲಿ ಕೇವಲ 2 ಟ್ಯಾಸ್ಮ್ಯಾಕ್ ಅಂಗಡಿಗಳಿದ್ದು 2 1 ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿದೆ. ಈ ಅಂಗಡಿಗಳು ತೆರೆಯೋ ವೇಳೆಗೆ ಮಧ್ಯಾಹ್ನ 12 ಗಂಟೆ ಆಗಿರುತ್ತೆ ಮತ್ತು ರಾತ್ರಿ 10 ಗಂಟೆಗೆ ಮುಚ್ಚುತ್ತೆ. ಹೀಗಾಗಿ ಬೆಳಗ್ಗೆ 4 ಗಂಟೆ ಸುಮಾರಿಗೆ ದಿನಗೂಲಿಗೆ ತೆರಳೋರು ಕಣ್ಣುಕುಟ್ಟಿ ಮನೆಗೆ ಮೊದಲು ಹೋಗ್ತಾ ಇದ್ದಿದ್ದು. ಅಲ್ಲಿ ಅವನು ಮಾರುವ ಅಗ್ಗದ ಹೆಂಡವನ್ನ ಖರೀದಿ ಮಾಡಿದ್ರೆ ತಮ್ಮ ಅರ್ಧ ಕೆಲಸ ಮುಗೀತು ಅಂತಾನೆ ಭಾವಿಸ್ತಾ ಇದ್ರು ದಿನವಿಡೀ ಕಷ್ಟಪಟ್ಟು ದುಡಿಯುವ ಆ ದಿನಗೂಲಿಗಳು.
ಈ ಕಾರ್ಮಿಕರಿಗೆ ಕನ್ನುಕುಟ್ಟಿಯ ಮಿಥೆನಾಲ್ ಮಿಶ್ರಿತ ಮದ್ಯ ನೀಡ್ತಾ ಇದ್ದ ಕಿಕ್ ಅನ್ನ ಟ್ಯಾಸ್ಮ್ಯಾಕ್ ಮದ್ಯ ನೀಡ್ತಾ ಇರಲಿಲ್ಲ. ಕೈಗಾರಿಕೆಗಳಲ್ಲಿ ಬಳಕೆಯಾಗುವ ಮಿಥೆನಾಲ್ ಅಥವಾ ಮಿಥೈಲ್ ಆಲ್ಕೋಹಾಲ್ ಮನುಷ್ಯ ದೇಹಕ್ಕೆ ತೀವ್ರ ವಿಷಕಾರಿ. ಅದರ 10 ml ವರೆಗೆ ಸೇವನೆ ಅಂಧತನಕ್ಕೆ ಕಾರಣ ಆಗತ್ತೆ. 30 ml ಅಥವಾ ಹೆಚ್ಚಿನ ಸೇವನೆ ಸಾಮಾನ್ಯವಾಗಿ ಮಾರಣಾಂತಿಕವಾಗಿರುತ್ತೆ. ಕರುಣಾಪುರಂನಲ್ಲಿ ನಡೆದ ದುರಂತಕ್ಕೆ ಕಾರಣವಾದ ಕನ್ನುಕುಟ್ಟಿ ಮಾರಾಟ ಮಾಡಿದ್ದ ಮಿಥೆನಾಲ್ ಮಿಶ್ರಿತ ಸಾರಾಯಿ ಪೂರೈಕೆ ಆಗ್ತಾ ಇದ್ದಿದ್ದು ಎಲ್ಲಿಂದ? ಅದು ಪುದುಚೇರಿ ಅಕ್ರಮ ಮದ್ಯ ತಯಾರಕರಿಂದ ಕುಡ್ಡಲೂರು ಮೂಲಕ ಪೂರೈಕೆಯಾಗಿತ್ತು ಅಂತ Police ಮೂಲಗಳು ಹೇಳುತ್ತೆ. ಕನ್ನುಕುಟ್ಟಿಗೆ ವಿಷಪೂರಿತ ಮದ್ಯವನ್ನ ಮಾರಾಟ ಮಾಡಿದ್ದ ಚಿನ್ನದುರೈ ಅನ್ನುವಾತನನ್ನ ಕುಡ್ಡಲೂರು ಜಿಲ್ಲೆಯ ಕಡಂಪುಲಿಯೂರಿನಲ್ಲಿ ಪೊಲೀಸರು ಬಂಧಿಸಿದ್ದಾರೆ. Police ತನಿಖೆಯಲ್ಲಿ ಕನ್ನುಕುಟ್ಟಿ ಮತ್ತು ಚಿನ್ನಾದೊರೈ ಅವರನ್ನ ಅಕ್ರಮ ಮದ್ಯ ಪೂರೈಕೆ ಜಾಲದಲ್ಲಿನ ಮಾರಾಟಗಾರರು ಅಂತ ಗುರುತಿಸಲಾಗಿದೆ. ವಿಚಾರಣೆ ಸಂದರ್ಭದಲ್ಲಿ ಜೋಸೆಫ್ ಮತ್ತು ಮಾದೇಶ ಅನ್ನೋರನ್ನ ಚಿನ್ನಾದೊರೈ ಹೆಸರಿಸಿದ್ದು, ಇವರಿಬ್ಬರು ಮಿಥೆನಾಲ್ ಅನ್ನ ಖರೀದಿ ಮಾಡಿ ತಮ್ಮ ಮಾಮೂಲು ಗಿರಾಕಿಗಳಿಗೆ ಮಾರಾಟ ಮಾಡ್ತಿದ್ರು ಅಂತ ಶಂಕಿಸಲಾಗಿದೆ. ಕನ್ನುಕುಟ್ಟಿ ಕಳೆದ 25 ವರ್ಷಗಳಿಂದಲೂ ಅಕ್ರಮ ಮದ್ಯ ಮಾರಾಟ ದಂಧೆಯನ್ನ ನಡೆಸ್ತಾ ಇದ್ದ ಅಂದ್ರೆ ಆಶ್ಚರ್ಯ ಆಗುತ್ತೆ. ಪೊಲೀಸರು ಮತ್ತು ಸ್ಥಳೀಯ ಅಧಿಕಾರಿಗಳ ಬೆಂಬಲ ಅವನಿಗಿತ್ತು. ಹಾಗಾಗಿನೇ ಯಾವ ಭಯವೂ ಇಲ್ಲದೆ ಆತ ಈ ವ್ಯಾಪಾರ ಮಾಡ್ತಾ ಇದ್ದ. ಈತನ ವಿರುದ್ಧ ದೂರು ನೀಡಿದವರ ಫೋನ್ ನಂಬರ್ಗಳನ್ನ ಪೊಲೀಸರೇ ಈತನಿಗೆ ನೀಡ್ತಾ ಇದ್ರು. ಟ್ರೂ ಕಾಲರ್ ಆಪ್ ನೆರವಿನಿಂದ ದೂರುದಾರರನ್ನ ಪತ್ತೆ ಮಾಡ್ತಾ ಇದ್ದ ಕನ್ನುಕುಟ್ಟಿ ಅವರಿಗೆ ಬೆದರಿಕೆ ಒಡ್ತಾ ಇದ್ದ. ಹೇಗಿದೆ ನೋಡಿ ವಿಪರ್ಯಾಸ. ಕಾಯಬೇಕಿದ್ದ ಪೊಲೀಸರೇ ಕಳ್ಳಭಟ್ಟಿ ಮಾರಾಟಗಾರನ ಏಜೆಂಟ್ರಂತೆ ಕೆಲಸ ಮಾಡ್ತಿದ್ರು. ದೂರು ಕೊಟ್ಟವರಿಗೆ ಪೊಲೀಸರೇ ಅಪಾಯ ತಂದೊಡ್ತಿದ್ರು ಅಂದ್ರೆ ಸಾರಾಯಿಗಿಂತಲೂ ಅಲ್ಲಿನ ಇಡೀ ಪರಿಸ್ಥಿತಿಯೇ ಎಷ್ಟು ವಿಷಮಯವಾಗಿತ್ತು ಅನ್ನೋದನ್ನ ಗ್ರಹಿಸಬಹುದು. ಆ ಕಳ್ಳಬಟ್ಟಿ ಮಾರಾಟಗಾರ ಕೊಡುವ ಎಂಜಲ ಕಾಸಿಗೆ ಬಾಯ್ಬಿಟ್ಟುಕೊಂಡಿದ್ದ ಪೊಲೀಸರು ಈಗ ಇಷ್ಟು ದೊಡ್ಡ ದುರಂತಕ್ಕೆ ಕಾರಣರಾಗ್ಬಿಟ್ಟಿದ್ದಾರೆ. ಕನ್ನುಕುಟ್ಟಿ ಒಂದೊಂದು ಏರಿಯಾಕ್ಕೆ ಪ್ರತಿ ವಾರ 1,000 ರಿಂದ 1,500 ರೂಪಾಯಿಗಳನ್ನ ಲಂಚ ಅಂತ Police ಇನ್ಸ್ಪೆಕ್ಟರ್ಗೆ ನೀಡ್ತಾ ಇದ್ದ. Police ಸಿಬ್ಬಂದಿಗೆ ಹಣದ ಅಗತ್ಯವಿದ್ದಾಗ ಕನ್ನುಕುಟ್ಟಿಯ ಮನೆಗೆ ಬಂದು ತಮ್ಮ ಪಾಲನ್ನ ವಸೂಲ್ ಮಾಡ್ಕೊಂಡು ಹೋಗ್ತಿದ್ರು. ಪೊಲೀಸರು ತಿಂಗಳಿಗೊಮ್ಮೆ ಆತನ ಮನೆಗೆ ನೆಪ ಮಾತ್ರಕ್ಕೆ ದಾಳಿ ನಡೆಸ್ತಾ ಇದ್ರು. ಇಂತಹ ಸಂದರ್ಭಗಳಲ್ಲಿ ಕನ್ನುಕುಟ್ಟಿ ತನ್ನ ಗ್ರಾಹಕರಿಗೆ ಮನೆ ಬಾಗಿಲಿಗೆ ಮದ್ಯವನ್ನ ಪೂರೈಸ್ತಾ ಇದ್ದ ಅನ್ನೋದು ಈಗ ಗೊತ್ತಾಗಿದೆ. ಕನ್ನುಕುಟ್ಟಿ ಹಾಗೂ ಪೊಲೀಸರ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲಿವರೆಗೆ ಅಂದ್ರೆ ಅವನೇ ಪೊಲೀಸರಿಗೆ ತಿಂಗಳಿಗೊಮ್ಮೆ ಕೆಲವು ಹೆಸರುಗಳನ್ನೂ ನೀಡ್ತಿದ್ದ. ಅವರ ಮೇಲೆ ಪೊಲೀಸರು ಕಳ್ಳಭಟ್ಟಿ ವಶಪಡಿಸಿಕೊಂಡ ಕೇಸು ದಾಖಲಿಸಿ ತಾವು ಕೆಲಸ ಮಾಡ್ತಿದೀವಿ ಅಂತ ಮೇಲಿನವರಿಗೆ ವರದಿ ಕೊಡ್ತಾ ಇದ್ರು. ಆದ್ರೆ ತಳಮಟ್ಟದಲ್ಲಿ ಮಾತ್ರ ಕಳ್ಳಭಟ್ಟಿ ಸಲೀಸಾಗಿ ಮಾರಾಟ ಆಗ್ತಾ ಇತ್ತು. ಅದಕ್ಕೆ ಪೊಲೀಸರ ಪೂರ್ಣ ಸಹಕಾರವೂ ಇತ್ತು. ದುರಂತದ ಹಿನ್ನೆಲೆಯಲ್ಲಿ ಕನ್ನುಕುಟ್ಟಿಯ ಕಳ್ಳಭಟ್ಟಿ ದಂಧೆಗೆ ನೆರವಾಗ್ತಾ ಇದ್ದ ಆತನ ಪತ್ನಿ ವಿಜಯ ಮತ್ತು ಸೋದರ ದಾಮೋದರನ್ ಅವರನ್ನೂ ಕೂಡ ಪೊಲೀಸರು ಬಂಧಿಸಿದ್ದಾರೆ. ಈ ದುರಂತ ಇಡೀ ಪರಿಸ್ಥಿತಿಯನ್ನೇ ಬದಲಿಸಿದೆ. ಕಾಲೋನಿಯ ನಿವಾಸಿಗಳು ತಮ್ಮ ಸುತ್ತ ಸಂಭವಿಸಿದ ಸಾವುಗಳನ್ನ ಕಣ್ಣಾರೆ ಕಂಡಿದ್ದಾರೆ. ಹಲವಾರು ಮಕ್ಕಳು ಹೆತ್ತವರನ್ನ ಕಳೆದುಕೊಂಡು ಅನಾಥರಾಗಿದ್ದಾರೆ. ಕನ್ನುಕುಟ್ಟಿ ವಿರುದ್ಧ ಜನರಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಈ ಆಕ್ರೋಶ ಆತನಿಗೆ ಶಾಮೀಲಾಗಿದ್ದ ಪೊಲೀಸರ ಮೇಲೇನೂ ತಿರುಗದೆ ಇರುವುದಿಲ್ಲ. ಭ್ರಷ್ಟತೆಯ ವಿಷ ಮಿಥೆನಾಲ್ಗಿಂತಲೂ ಭಯಂಕರವಾದುದು. ಅದೀಗ ಎಷ್ಟೋ ಕುಟುಂಬಗಳನ್ನೇ ಅತಂತ್ರವಾಗಿಸಿದೆ. ಕರುಣಾಪುರಂನಲ್ಲಿ ಹರಿತಾ ಇರುವ ಕಣ್ಣೀರ ಕೋಡಿ ಮನಸ್ಸನ್ನೇ ಕಲಕಿಬಿಟ್ಟಿದೆ.